ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಸಭಾ ಪರ್ವದಲ್ಲಿ ಕೃಷ್ಣಾಜ್ಞೆಯಿಂದ ಯುಧಿಷ್ಠಿರನು ಯಜ್ಞ ಸಾಮಗ್ರಿಗಳನ್ನು ಸಂಗ್ರಹಿಸಿದುದು, ವ್ಯಾಸ ಮಹರ್ಷಿಯು ಋತ್ವಿಕ್ಕುಗಳನ್ನು ಕರೆಸಿದುದು, ಅನೇಕ ಕ್ಷತ್ರಿಯರನ್ನು ಬ್ರಾಹ್ಮಣರನ್ನು ಕರೆಸುವುದಕ್ಕಾಗಿ ದೂತರನ್ನು ಕಳುಹಿಸಿದುದು, ಧೃತರಾಷ್ಟ್ರಾದಿಗಳನ್ನು ಕರೆತರುವುದಕ್ಕಾಗಿ ನಕುಲನು ಹೊರಟುದು, ಧರ್ಮರಾಜನ ಯಜ್ಞದೀಕ್ಷೆ ಎಂಬ 36ನೇ ಅಧ್ಯಾಯಕ್ಕೆ ಸ್ವಾಗತ. ಇದರೊಂದಿಗೆ ಸಭಾಪರ್ವದ ಉಪಪರ್ವವಾದ ರಾಜಸೂಯ ಪರ್ವವು ಪ್ರಾರಂಭವಾಗುತ್ತಿದೆ. ಓ ಜನಮೇಜಯ ರಾಜ, ಕೇಳು. ಧರ್ಮರಾಜನ ಧರ್ಮ ಪರಿಪಾಲನದಿಂದಲೂ ಅವನು ಸತ್ಯ ನಿರತನಾಗಿದ್ದುದರಿಂದಲೂ ಶತ್ರುಗಳೆಲ್ಲರೂ ಅಡಗಿದುದರಿಂದಲೂ ರಾಜ್ಯದಲ್ಲಿ ಪ್ರಜೆಗಳೆಲ್ಲರೂ ಸ್ವಕರ್ಮಗಳಲ್ಲಿ ನಿರತರಾಗಿದ್ದರು. ನ್ಯಾಯವಾದ ಕಪ್ಪಗಳನ್ನು ತೆಗೆಯುವುದು, ಧರ್ಮದಿಂದ ಪ್ರಜೆಗಳನ್ನು ನಡೆಸುವುದು, ಇವುಗಳಿಂದ ಧರ್ಮರಾಜನ ರಾಜ್ಯದಲ್ಲಿ ಸಮೃದ್ಧವಾಗಿ ಕಾಲ ಕಾಲಕ್ಕೆ ಮಳೆಯು ಸುರಿಯುತ್ತಿತ್ತು. ದೇಶವೆಲ್ಲ ಸಂಪತ್ ಸಮೃದ್ಧಿಯಿಂದ ತುಂಬಿದ್ದಿತು. ಕೃಷಿ, ವಾಣಿಜ್ಯ, ಗೋರಕ್ಷಣೆ ಮುಂತಾದ ಎಲ್ಲ ವೃತ್ತಿಗಳು ಧರ್ಮರಾಜನ ಧರ್ಮಪಾಲನದಿಂದ ಚೆನ್ನಾಗಿ ನಡೆಯುತ್ತಿದ್ದವು. ಕಳ್ಳತನ, ಮೋಸ ಮುಂತಾದವುಗಳೊಂದು ಅಲ್ಲಿ ಇರಲಿಲ್ಲ. ರಾಜಾಭಿಮಾನಕ್ಕೆ ಪಾತ್ರರಾದವರಿಂದಲೂ ಜನಗಳಿಗೆ ಯಾವ ಬಾಧೆಯೂ ಇರಲಿಲ್ಲ. ಸುಳ್ಳು ಮಾತುಗಳು ಅಲ್ಲಿ ಕಿವಿಗೆ ಬೀಳುತ್ತಲೇ ಇರಲಿಲ್ಲ. ಧರ್ಮ ನಿರತನಾದ ಯುಧಿಷ್ಠಿರನ ರಾಜ್ಯದಲ್ಲಿ ಅತಿವೃಷ್ಟಿ, ಅನಾವೃಷ್ಟಿ, ರೋಗ ಭಯ, ಅಗ್ನಿಭಯ ಮುಂತಾದ ಒಂದೂ ಇರಲಿಲ್ಲ. ಅನೇಕ ಪ್ರಬಲ ಕ್ಷತ್ರಿಯರು ಕೂಡ ಧರ್ಮರಾಜನಿಗೆ ಪ್ರಿಯವನ್ನು ಉಂಟು ಮಾಡುವುದಕ್ಕಾಗಲಿ, ಅವನ ಸೇವೆ ಮಾಡುವುದಕ್ಕಾಗಲಿ, ಪದ್ಧತಿಯಿಂದ ಸಲ್ಲಿಸಬೇಕಾದ ಕಪ್ಪಗಳನ್ನು ಸಲ್ಲಿಸುವುದಕ್ಕಾಗಲಿ ಅವನಲ್ಲಿಗೆ ಬರುತ್ತಿದ್ದರೆ ಹೊರತು ಬೇರೆ ಯಾವ ದುರುದ್ದೇಶದಿಂದಲೂ ಬರುತ್ತಿರಲಿಲ್ಲ. ಧರ್ಮಾರ್ಜಿತವಾದ ಹಣದಿಂದ ಧರ್ಮರಾಜನ ಬೊಕ್ಕಸವು ವಿಶೇಷ ವೃದ್ಧಿಯನ್ನು ಹೊಂದಿ ನೂರಾರು ವರ್ಷಗಳು ವೆಚ್ಚ ಮಾಡಿದರೂ ಅದು ಕ್ಷೀಣಿಸದ ಸ್ಥಿತಿಯಲ್ಲಿದ್ದಿತು. ಧರ್ಮರಾಜನು ತನ್ನ ಧಾನ್ಯಶಾಲೆ, ಧನಶಾಲೆ ಇವೆರಡೂ ಸಮೃದ್ಧವಾಗಿರುವುದನ್ನು ನೋಡಿದ ಮೇಲೆ ಅವನಿಗೆ ಯಜ್ಞದಲ್ಲಿ ಮನಸ್ಸು ಹುಟ್ಟಿತು. ಅವನ ಮಿತ್ರರೆಲ್ಲರೂ ಬೇರೆ ಬೇರೆಯಾಗಿಯೂ ಒಟ್ಟಾಗಿಯೂ ಅವನಲ್ಲಿಗೆ ಬಂದು, ಓ ಪ್ರಭು, ನಿನಗೆ ಯಜ್ಞ ಮಾಡುವುದಕ್ಕೆ ಇದು ತಕ್ಕ ಕಾಲವು, ಅದಕ್ಕೆ ಬೇಕಾದುದನ್ನು ಈಗಲೇ ಮಾಡುವುದು ಯುಕ್ತವು ಎಂದರು. ಹೀಗೆ ಅವರು ಮಾತಾಡುತ್ತಿರುವಾಗಲೇ ಪುರಾತನ ಮಹರ್ಷಿ ಎನಿಸಿಕೊಂಡು ವೇದ ಸ್ವರೂಪಿಯಾಗಿ ತನ್ನ ತತ್ವಗಳನ್ನು ತಿಳಿದ ಜ್ಞಾನಿಗಳಿಗೆ ಮಾತ್ರವೇ ಕಾಣಿಸತಕ್ಕವನು ಆದ ಶ್ರೀಕೃಷ್ಣನು ತಂದೆಯಾದ ವಸುದೇವನನ್ನು ಯಾದವ ಸೈನ್ಯಕ್ಕೆಲ್ಲ ರಕ್ಷಕನಾಗಿರುವಂತೆ ಪ್ರಾರ್ಥಿಸಿ ತಾನು ದೊಡ್ಡ ಸೈನ್ಯದೊಡನೆ ಧರ್ಮರಾಜನಿಗಾಗಿ ವಿಶೇಷ ದ್ರವ್ಯವನ್ನು ತೆಗೆದುಕೊಂಡು ಅಲ್ಲಿಗೆ ಬಂದು ಸೇರಿದನು. ಸಮುದ್ರದಂತೆ ಅಪಾರವಾಗಿಯೂ ಅಕ್ಷಯವಾಗಿಯೂ ಇರುವ ಧನರಾಶಿಯನ್ನು ಸಾಗಿಸಿಕೊಂಡು ತನ್ನ ರಥಘೋಷದಿಂದ ನಗರವನ್ನೆಲ್ಲ ಮೊಳಗಿಸುವಂತೆ ವೇಗದಿಂದ ಬಂದು ಇಂದ್ರಪ್ರಸ್ಥವನ್ನು ಪ್ರವೇಶಿಸಿದನು. ಮೊದಲೇ ಪೂರ್ಣವಾದ ಆ ನಗರವನ್ನು ತನ್ನ ಸಾನ್ನಿಧ್ಯದಿಂದ ಮತ್ತಷ್ಟು ಪೂರ್ಣ ಮಾಡಿ ಪಾಂಡವ ವೈರಿಗಳಿಗೆಲ್ಲ ದುಃಖವನ್ನು ಉಂಟು ಮಾಡುವವನಾದನು. ಸೂರ್ಯನಿಲ್ಲದ ಸ್ಥಳಕ್ಕೆ ಸೂರ್ಯನು, ಗಾಳಿ ಇಲ್ಲದ ಸ್ಥಳಕ್ಕೆ ಗಾಳಿಯು ಬಂದು ಸೇರಿದಂತೆ ಕೃಷ್ಣನು ಬಂದುದರಿಂದ ಇಂದ್ರಪ್ರಸ್ಥ ನಗರವೆಲ್ಲವೂ ಪೂರ್ವವಾದ ಉಲ್ಲಾಸವನ್ನು ಹೊಂದಿತು. ಶ್ರೀಕೃಷ್ಣನು ಬಂದೊಡನೆ ಧರ್ಮರಾಜನು ಪರಮ ಹರ್ಷದಿಂದ ಎದುರುಗೊಂಡು ಬಂದು ಶಾಸ್ತ್ರೋಕ್ತವಾಗಿ ಸತ್ಕರಿಸಿ ಸುಖಾಸನವನ್ನು ಕೊಟ್ಟು ಕೊಳ್ಳಿರಿಸಿ ಕುಶಲ ಪ್ರಶ್ನೆಯನ್ನು ಮಾಡಿದನು. ಧೌಮ್ಯರು, ವ್ಯಾಸರು ಮೊದಲಾದ ಮಹರ್ಷಿಗಳು, ಋತ್ವಿಕ್ಕುಗಳು, ಭೀಮಾರ್ಜುನ ನಕುಲ ಸಹದೇವರು ತನ್ನನ್ನು ಸುತ್ತಿರಲು ಯುಧಿಷ್ಠಿರನು ಕೃಷ್ಣನನ್ನು ಕುರಿತು, ಕೃಷ್ಣ, ನಿನ್ನಿಂದಲೇ ಈ ಭೂಮಿಯೆಲ್ಲ ನನ್ನ ವಶವಾಗಿದೆ. ನಿನ್ನ ಅನುಗ್ರಹದಿಂದಲೇ ನನಗೆ ವಿಶೇಷ ಧನವೂ ಲಭಿಸಿದೆ. ಈ ಧನವನ್ನೆಲ್ಲ ಬ್ರಾಹ್ಮಣೋತ್ತಮರಿಗೂ ಯಾಗ ಕಾರ್ಯಕ್ಕೂ ವಿದ್ಯುಕ್ತವಾಗಿ ವಿನಿಯೋಗಿಸಬೇಕೆಂಬುದು ನನ್ನ ಬಯಕೆ. ಓ ದಾಶಾರ್ಹ, ನಿನ್ನನ್ನು ಮುಂದಿಟ್ಟುಕೊಂಡೇ ನಾನು ನನ್ನ ತಮ್ಮಂದಿರೊಡನೆ ರಾಜಸೂಯವನ್ನು ನಡೆಸಬೇಕೆಂದಿರುವೆನು. ಆದುದರಿಂದ ಈ ಯಜ್ಞದೀಕ್ಷೆಯನ್ನು ನೀನೇ ನಡೆಸಿಕೊಳ್ಳುವವನಾಗು. ನೀನು ಯಾಗ ಮಾಡುವುದರಿಂದಲೇ ನಾವೆಲ್ಲರೂ ಪಾಪ ವಿಮುಕ್ತರಾಗುವೆವು. ಹಾಗಿಲ್ಲವೇ ಈ ನನ್ನ ಸಹೋದರರೊಡನೆ ನಾನೇ ಯಜ್ಞವನ್ನು ನಡೆಸುವುದಕ್ಕಾದರೂ ಅನುಜ್ಞೆಯನ್ನು ಕೊಡು. ನಿನ್ನ ಅನುಮತಿಯಿಂದಲೇ ಆ ಮಹಾಯಜ್ಞವನ್ನು ನಾನು ನಡೆಸುವೆನು ಎಂದನು. ಆಗ ಕೃಷ್ಣನು ಧರ್ಮರಾಜನ ಗುಣಾತಿಶಯಗಳನ್ನು ಕುರಿತು ಬಹಳವಾಗಿ ಪ್ರಶಂಸೆ ಮಾಡುತ್ತಾ ಅವನನ್ನು ಕುರಿತು, ಓ ರಾಜಶಾರ್ದೂಲ, ನೀನು ರಾಜಾಧಿರಾಜನೆನಿಸಿಕೊಂಡವನು. ಈ ಮಹಾಯಾಗವನ್ನು ಮಾಡುವುದಕ್ಕೆ ನೀನೇ ಅರ್ಹನು. ಆ ಯಾಗ ಫಲವನ್ನು ನೀನೇ ಪಡೆಯುವವನಾಗು. ಅದರಿಂದ ನಾವು ಕೃತಾರ್ಥರಾಗುವೆವು. ನೀನು ಉದ್ದೇಶಿಸಿರುವ ಯಜ್ಞವನ್ನು ನಡೆಸು. ನಾನು ಯಾವಾಗಲೂ ನಿನ್ನ ಶ್ರೇಯಸ್ಸಿಗಾಗಿ ಕೈಕಟ್ಟಿ ನಿಂತಿರುವೆನು. ನಾನು ಮಾಡಬೇಕಾದ ಕಾರ್ಯವೇನಿದ್ದರೂ ನನಗೆ ಆಜ್ಞಾಪಿಸು. ನೀನು ಹೇಳಿದುದನ್ನೆಲ್ಲ ನಡೆಸುವೆನು ಎಂದನು. ಅದಕ್ಕೆ ಆ ಯುಧಿಷ್ಠಿರನು, ಓ ಹೃಷಿಕೇಶ, ನಾನು ಮನಸ್ಸಿನಲ್ಲಿ ನೆನೆಸಿದೊಡನೆ ನೀನು ಇಲ್ಲಿಗೆ ಬಂದಾಗಲೇ ನನ್ನ ಸಂಕಲ್ಪವು ಸಿದ್ಧಿಸಿದಂತೆಯೇ ನನ್ನ ಕಾರ್ಯಸಿದ್ಧಿಯು ನಿಶ್ಚಯವೇ ಎಂದು ಹೇಳಿ ಉದ್ದೇಶಿಸಿದ ರಾಜಸೂಯ ಯಾಗಕ್ಕೆ ಬೇಕಾದ ಸಾಧನಗಳನ್ನೆಲ್ಲ ಸಿದ್ಧಪಡಿಸತೊಡಗಿದನು. ಸಹದೇವನನ್ನು ಮಂತ್ರಿಗಳನ್ನು ಕರೆಸಿ, ಸಹದೇವ, ಎಲೈ ಮಂತ್ರಿಗಳೇ, ಈ ಯಜ್ಞಕ್ಕೆ ಶಾಸ್ತ್ರೋಕ್ತಗಳಾದ ಅಂಗಗಳನ್ನು, ಮಂಗಳ ಸಾಮಗ್ರಿಗಳನ್ನು, ಇತರ ಸಲಕರಣೆಗಳನ್ನು ಬ್ರಾಹ್ಮಣರು ಹೇಳಿದಂತೆ ಸಿದ್ಧಪಡಿಸಿರಿ. ನಮ್ಮ ಪುರೋಹಿತರಾದ ಧೌಮ್ಯರು ಹೇಳುವ ಯಜ್ಞ ಸಂಭಾರಗಳನ್ನೆಲ್ಲ ಶೀಘ್ರದಲ್ಲಿಯೇ ತರಿಸಿಡಿರಿ. ಇಂದ್ರಸೇನನು, ವಿಶೋಕನು, ಅರ್ಜುನ ಸಾರಥಿಯಾದ ಪುರು ಇವರನ್ನು ಅನ್ನಾದಿಗಳನ್ನು ಸಿದ್ಧಪಡಿಸುವುದಕ್ಕೆ ನಿಯಮಿಸಿರಿ. ಬ್ರಾಹ್ಮಣರಿಗೆ ಪ್ರೀತಿಕರವಾಗುವಂತೆ ಒಳ್ಳೆ ರುಚಿಯಿಂದಲೂ ಸುಗಂಧದಿಂದಲೂ ಕೂಡಿದ ಎಲ್ಲ ಆಹಾರಗಳು ಸಿದ್ಧಪಡಿಸಲ್ಪಡಲಿ ಎಂದನು. ಸಹದೇವನು ಈ ಮಾತನ್ನು ಕೇಳಿದೊಡನೆ, ಅಣ್ಣ, ಎಲ್ಲವೂ ಸಿದ್ಧವಾಗಿಯೇ ಇರುವವು ಎಂದನು. ಇಷ್ಟರಲ್ಲಿಯೇ ವ್ಯಾಸ ಮಹರ್ಷಿಯು ಮೂರ್ತಿಮತ್ತಾದ ವೇದಗಳಂತಿರುವ ಶುದ್ಧರಾದ ಬ್ರಾಹ್ಮಣರನ್ನು ಋತ್ವಿಕ್ಕುಗಳನ್ನಾಗಿ ಆಮಂತ್ರಿಸಿ ಕರೆಸಿದನು. ತಾನೇ ಬ್ರಹ್ಮಸ್ಥಾನಕ್ಕೆ ನಿಂತು ಕೆಲಸಗಳನ್ನು ಮಾಡಿಸಿದನು. ಧನಂಜಯ ಗೋತ್ರದಲ್ಲಿ ಶ್ರೇಷ್ಠನೆನಿಸಿದ ಸುಸಾಮನು ಸಾಮವೇದವನ್ನು ಪಾರಾಯಣ ಮಾಡುವ ಉದ್ಗಾತ್ರ ಸ್ಥಾನದಲ್ಲಿದ್ದನು. ಬ್ರಹ್ಮಜ್ಞಾನಿಗಳಲ್ಲಿ ಮೇಲೆನಿಸಿದ ಯಾಜ್ಞವಲ್ಕ್ಯನು ಯಜುರ್ವೇದಗಳನ್ನು ಪಾರಾಯಣ ಮಾಡುವವರಿಗೆ ಪ್ರಧಾನವಾದ ಅಧ್ವರ್ಯುವೆನಿಸಿದನು. ವಸುಪುತ್ರನಾದ ಪೈಲನೆಂಬುವನು ಧೌಮ್ಯರೊಡನೆ ಸೇರಿ ಋಗ್ವೇದವನ್ನು ಪಠಿಸುವವರಿಗೆ ಪ್ರಧಾನವಾದ ಹೋತೃ ಸ್ಥಾನದಲ್ಲಿದ್ದನು. ವೇದ ವೇದಾಂತಗಳಲ್ಲಿ ಪಾರಂಗತರೆನಿಸಿದ ಇವರ ಮಕ್ಕಳು, ಶಿಷ್ಯರು ಮೊದಲಾದವರೆಲ್ಲ ಹೋತೃ ಸ್ಥಾನದಲ್ಲಿಯೇ ಇದ್ದರು. ಅವರೆಲ್ಲರೂ ಮೊದಲು ಪುಣ್ಯಾಹವಾಚನವನ್ನು ಮಾಡಿಸಿ ಶಾಸ್ತ್ರೋಕ್ತವಾದ ಮಹಾಸಂಕಲ್ಪವನ್ನು ನಡೆಸಿದರು. ಮೊದಲು ಯಜ್ಞ ಭೂಮಿಗೆ ಪೂಜೆಯು ನಡೆಯಿತು. ಒಳ್ಳೆ ಶಿಲ್ಪಿಗಳು ಆ ಭೂಮಿಯಲ್ಲಿ ದೇವಗ್ರಹಗಳಿಗೆ ಸಮಾನವಾದ ಗ್ರಹಗಳನ್ನು ಕಟ್ಟಿದರು. ಆ ಗ್ರಹಗಳೆಲ್ಲವೂ ಸುಗಂಧದಿಂದ ಘಮಘಮಿಸುತ್ತಾ ವಿಶಾಲವಾಗಿದ್ದವು. ಆಮೇಲೆ ಧರ್ಮರಾಜನು ಯಾವಾಗಲೂ ತನಗೆ ಮಂತ್ರಿಯಂತಿದ್ದ ಸಹದೇವನನ್ನು ಕರೆದು, ವತ್ಸ ಸಹದೇವ, ಶೀಘ್ರ ಗಮನವುಳ್ಳ ದೂತರನ್ನು ಅಲ್ಲಲ್ಲಿಗೆ ಕಳುಹಿಸಿ ಈ ಯಜ್ಞಕ್ಕಾಗಿ ಎಲ್ಲರನ್ನೂ ಕರೆಸು ಎನ್ನಲು ಸಹದೇವನು ಅದರಂತೆಯೇ ಅನೇಕ ದೂತರನ್ನು ಕರೆಸಿ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರರೆಂಬ ಎಲ್ಲ ವರ್ಣದವರನ್ನು ಈ ಮಹೋತ್ಸವಕ್ಕಾಗಿ ಕರೆದು ಬನ್ನಿರಿ ಎಂದನು. ಅದರಂತೆಯೇ ಆ ದೂತರು ಮೊದಲು ರಾಜರನ್ನೆಲ್ಲ ಕರೆದು ಬಂದರು. ಇಷ್ಟರಲ್ಲಿಯೇ ಸಹದೇವನು ಇನ್ನೂ ಅನೇಕ ದೂತರನ್ನು ಎಲ್ಲ ಕಡೆಗೂ ಕಳುಹಿಸಿದನು. ಅವರೆಲ್ಲರೂ ವಾಹನಗಳನ್ನೇರಿ ಅನೇಕ ರಾಷ್ಟ್ರಗಳನ್ನು ಸುತ್ತಿ ಎಲ್ಲರನ್ನೂ ಕರೆದು ಬಂದರು. ಆಮೇಲೆ ಧರ್ಮರಾಜನು ನಕುಲನನ್ನು ಕರೆದು ಭೀಷ್ಮ ದ್ರೋಣರನ್ನು, ಧೃತರಾಷ್ಟ್ರ ವಿದುರನನ್ನು, ಕೃಪನನ್ನು, ತನ್ನ ಜ್ಞಾತಿಗಳಾದ ದುರ್ಯೋಧನಾದಿಗಳೆಲ್ಲರನ್ನು, ತನ್ನಲ್ಲಿ ಪ್ರೀತಿಯುಳ್ಳ ಇಷ್ಟ ಮಿತ್ರರು ಯಾರು ಯಾರುಂಟೋ ಅವರೆಲ್ಲರನ್ನೂ ಕರೆತರುವುದಕ್ಕಾಗಿ ಹಸ್ತಿನಾವತಿಗೆ ಕಳುಹಿಸಿದನು. ಆಮೇಲೆ ಇತ್ತಲಾಗಿ ಬ್ರಾಹ್ಮಣರು ಉಚಿತ ಕಾಲವನ್ನು ನೋಡಿ ಯುಧಿಷ್ಠಿರನಿಗೆ ಯಾಗ ದೀಕ್ಷೆಯನ್ನು ನಡೆಸಿದರು. ಜ್ಯೇಷ್ಠೆ ಮತ್ತು ಮೂಲ ನಕ್ಷತ್ರಗಳೆರಡು ಸಂಧಿಸಿದ ಅಮಾವಾಸ್ಯೆಯ ದಿನದಲ್ಲಿ ಧರ್ಮರಾಜನು ಕೃಷ್ಣಾಜಿನವನ್ನು ಮೇಲುತ್ತರೀಯವಾಗಿ ಧರಿಸಿ ಬರೀ ಚುಕ್ಕಿಯುಳ್ಳ ಮತ್ತೊಂದು ಕೃಷ್ಣಾಜಿನವನ್ನು ನಡುವಿಗೆ ಸುತ್ತಿ ಮೈಗೆಲ್ಲ ಬೆಣ್ಣೆಯನ್ನು ಲೇಪನ ಮಾಡಿಕೊಂಡು ಸಾವಿರಾರು ಮಂದಿ ಬ್ರಾಹ್ಮಣರಿಂದ ಪರಿವೃತನಾಗಿ ಯಜ್ಞಶಾಲೆಗೆ ಹೊರಟನು. ಆಗ ಅವನನ್ನು ಸಹೋದರರು, ಬಂಧುಗಳು, ಜ್ಞಾತಿಗಳು, ಮಿತ್ರರು, ಮಂತ್ರಿಗಳು, ನಾನಾ ದೇಶದಿಂದ ಬಂದ ರಾಜರು, ಪ್ರಧಾನ ಪುರುಷರು ಇವರೆಲ್ಲರೂ ಹಿಂಬಾಲಿಸಿ ಬಂದರು. ಮೂರ್ತಿಮತ್ತಾದ ಧರ್ಮದೇವತೆಯಂತೆಯೇ ಕಾಣಿಸುತ್ತಾ ಅವನು ಯಜ್ಞಶಾಲೆಗೆ ಸೇರಿದನು. ಇಷ್ಟರಲ್ಲಿಯೇ ನಾನಾ ದೇಶಗಳಿಂದ ಸರ್ವವಿದ್ಯಾ ಪಾರಂಗತರು, ವೇದ ವೇದಾಂಗಗಳನ್ನು ಬಲ್ಲವರು ಆದ ಅನೇಕ ಬ್ರಾಹ್ಮಣರು ಯಜ್ಞಶಾಲೆಗೆ ಬಂದು ಸೇರಿದರು. ಧರ್ಮರಾಜಾಜ್ಞೆಯಿಂದ ಆ ಬ್ರಾಹ್ಮಣರೆಲ್ಲರಿಗೂ ಅವರವರ ಪರಿವಾರಗಳೊಡನೆ ಸುಖವಾಗಿ ಇರುವುದಕ್ಕೆ ಅನುಕೂಲವಾದ ಗೃಹಗಳು ನಿರ್ಣಯಿಸಲ್ಪಟ್ಟವು. ಆ ಗೃಹಗಳಲ್ಲಿ ಅನ್ನ ವಸ್ತ್ರಾದಿಗಳೆಲ್ಲವೂ ಸಮೃದ್ಧವಾಗಿದ್ದು ಅವು ಸಮಸ್ತ ಋತುಗಣಗಳಿಂದ ಕೂಡಿದ್ದವು. ಹೀಗೆ ಶಿಲ್ಪಿಗಳು ಕಲ್ಪಿಸಿದ ಸಾವಿರಾರು ಮನೆಗಳಲ್ಲಿ ಆ ಬ್ರಾಹ್ಮಣರೆಲ್ಲರೂ ಬಂದಿಳಿದರು. ಅವರೆಲ್ಲರೂ ರಾಜನಿಂದ ಸತ್ಕೃತರಾಗಿ ತಮ್ಮ ತಮ್ಮೊಳಗೆ ವಿಧ ವಿಧಗಳಾದ ಕಥೆಗಳನ್ನು ಹೇಳುತ್ತಲೂ ನಾಟ್ಯ ನರ್ತನಗಳನ್ನು ನೋಡುತ್ತಲೂ ಸಂತೋಷದಿಂದ ಇರುತ್ತಿದ್ದರು. ಆ ಬ್ರಾಹ್ಮಣರ ಭೋಜನ ಸಂಭ್ರಮಗಳಿಂದಲೂ ಅವರ ಸಂಭಾಷಣೆಗಳಿಂದಲೂ ಉಂಟಾದ ಘೋಷವು ಎಡಬಿಡದೆ ಕೇಳಿಸುತ್ತಿತ್ತು. ಆ ಬ್ರಾಹ್ಮಣರ ಸಂತೋಷ ಕೋಲಾಹಲಗಳು ಯಜ್ಞಶಾಲೆಯನ್ನೆಲ್ಲ ತುಂಬಿ ಹೋದವು. ಇನ್ನೂ ಕೊಡಿರಿ, ಮತ್ತಷ್ಟು ಕೊಡಿರಿ, ಇದನ್ನು ಭುಜಿಸಿರಿ, ಅದನ್ನು ಭುಜಿಸಿರಿ ಎಂಬ ಮಾತುಗಳೇ ಅಲ್ಲಿ ಕೇಳಿಸುತ್ತಿತ್ತು. ಧರ್ಮರಾಜನು ಅವರೆಲ್ಲರಿಗೂ ಗೋವುಗಳನ್ನು, ಧನಗಳನ್ನು, ಸ್ತ್ರೀಯರನ್ನು, ಸುವರ್ಣವನ್ನು, ಹಾಸಿಗೆ, ಹೊದ್ದಿಕೆ ಮೊದಲಾದವುಗಳನ್ನು ಬೇರೆ ಬೇರೆಯಾಗಿ ಲಕ್ಷ ಸಂಖ್ಯೆಯಿಂದ ಕೊಟ್ಟನು. ಲೋಕೈಕ ವೀರನು ಮಹಾತ್ಮನು ಆದ ಆ ಧರ್ಮರಾಜನ ಯಾಗವು ಸ್ವರ್ಗದಲ್ಲಿ ಇಂದ್ರನ ಯಾಗವೈಭವದಂತೆ ಮಹಾತಿಶಯವಾಗಿ ನಡೆಯುತ್ತಿತ್ತು. ಇದು 36ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.